ಸ್ನೇಹಿತರೆ ನಮಸ್ಕಾರ. ನಾನು ಇಲ್ಲಿ ಮಾರ್ಕೋನಹಳ್ಳಿ ಡ್ಯಾಮ್ ಹತ್ರ ಬಂದಿದ್ದೀನಿ. ಮಾರ್ಕೋನಹಳ್ಳಿ ಡ್ಯಾಮು ಎಷ್ಟು ಸುಂದರವಾಗಿದೆ ಅಂತಂದರೆ ಯಾರು ನೋಡಿಲ್ಲ ಅವರೆಲ್ಲರೂ ನೋಡ್ಬೋದಂಥ ಬಹಳ ಅದ್ಭುತವಾದಂಥ ಜಾಗ. ಈ ಜಾಗ ಬಂದು ನಾಲ್ವಡಿ ಕೃಷ್ಣರಾಜ ಒಡೆಯರು ನಿರ್ಮಿಸಿರುವಂಥ ಡ್ಯಾಮ್ ಇದು. ಎಷ್ಟು ಸುಂದರವಾಗಿದೆ. ನಾನಿವತ್ತು ಭಾನುವಾರ ಮನೆ ಹತ್ರನೇ ಇದ್ದೆ, ಹಾಗಾಗಿ ಭಾಳ ಸಮಯ ಇತ್ತು. ಹಾಗಾಗಿ ಸುಮ್ಮನೆ ಹಾಗೆ ಎಲ್ಲಾರು ಹೊರಗಡೆ ಹೋಗೋಣ ಅಂತ ಬಂದೆ. ನೋಡಿದ್ರೆ ಭಾಳ ಅದ್ಭುತವಾದಂಥ ಜಾಗ, ಭಾಳ ಖುಷಿಯಾಯಿತು. ಪ್ರವಾಸಿಗಳೆಲ್ಲ ಭಾಳ ಜನ ಇದ್ದಾರೆ. ಇಲ್ಲಿಲ್ಲ, ನಾವು ಮೇಲ್ಗಡೆ ಇದ್ದೀವಿ, ಕೆಳಗಡೆ ಇದ್ದಾರೆ. ತೋರಿಸ್ತೀನಿ ನಿಮಗೆ. ನೋಡಿ ಸ್ನೇಹಿತರೆ, ಪ್ರವಾಸಿಗಳು ಭಾಳ ಜನ ಇದ್ದಾರೆ. ಇನ್ನು ಕೆಳಗಡೆ ಆ ಕಡೆ ಮರದ ಹತ್ರ ಎಲ್ಲ ಇದ್ದಾರೆ, ಅಮರ ಪ್ರೇಮಿಗಳೆಲ್ಲ ಇದ್ದಾರೆ. ಬಹಳ ಪರಿಶುದ್ಧವಾದ ವಾತಾವರಣ, ಹಸಿರು ಇಂದ ತುಂಬಿದೆ. ಯಾರು ಒಮ್ಮೆ ಭೇಟಿ ಕೊಟ್ಟು ನಿಮ್ಮ ಮನಸ್ಸನ್ನು ಹಗುರವಾಗಿ ಹಗುರ ಮಾಡ್ಕೋಬೋದು. ಭಾಳ ಖುಷಿ ಆಗ್ತದೆ, ಎಷ್ಟು ಹಚ್ಚ ಹಸಿರಾಗಿದೆ. ಇದಲ್ಲಿ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಸ್ವಯಂಚಾಲಿತ ಗೇಟ್ ಅಂತ. ಆ ಗೇಟು ನೀರು ಬಂದ ತಕ್ಷಣ ಅದಾಗದೇ ಸ್ವಯಂಚಾಲಿತವಾಗಿ ಓಪನ್ ಆಗ್ತದೆ ಮತ್ತು ಅದಾಗದೇ ಕ್ಲೋಸ್ ಆಗುತ್ತೆ. ಒಳಗಡೆ ಇವತ್ತು ಭಾನುವಾರ ಇರೋದ್ರಿಂದ ಯಾರನ್ನು ಒಳಗಡೆ ಬಿಡ್ತಾಯಿಲ್ಲ. ಭಾಳ ಅದ್ಭುತವಾಗಿದೆ, ನಮಗಂತೂ ಭಾಳ ಖುಷಿಯಾಯಿತು. ಯಾರು ಒಮ್ಮೆ ಭೇಟಿ ಕೊಟ್ಟಾಗ ಬಹಳ ಮಾನ್ಸ್ ಮನಸ್ಸಿಗೆ ಸಂತೋಷ ಆಗೋದಂತೂ ಸಹಜ.